ನಮಸ್ಕಾರ ಕನ್ನಡಿಗರೇ, ಎಲ್ಲರಿಗೂ ನನ್ನ ಪ್ರೀತಿಯ YouTube channel P R YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತು ನಾನು ನಿಮಗೆ ವಜ್ರೇಶ್ವರಿ ಸಂಸ್ಥೆಯಿಂದಂಥ ಬಂದಂಥ ಚಿತ್ರಗಳಲ್ಲಿ ಯಾವುದು ಫಿಫ್ಟಿ ಡೇಸ್, ಯಾವುದು ಹಂಡ್ರೆಡ್ ಡೇಸ್, ಯಾವುದು ಇಪ್ಪತ್ತೈದು ವಾರ, ಯಾವುದು ಒಂದು ವರ್ಷ, ಈ ಎಲ್ಲ ಮಾಹಿತಿಗಳನ್ನ ನಿಮ್ಗೆ ನಾನು ಕೊಡ್ತೀನಿ. ಯಾವ್ಯಾವ ಚಿತ್ರಗಳು ಅಂತ, ನಿಮ್ಗೆ ಯಾವ್ಯಾವ ಚಿತ್ರಗಳು ಫಿಫ್ಟಿ ಡೇಸ್ ಓಡಿದೆ, ಯಾವ ಚಿತ್ರ ಹಂಡ್ರೆಡ್ ಡೇಸ್ ಆಗಿದೆ, ಮತ್ತು ಯಾವ ಚಿತ್ರ ನಿಮಗೆ ನೂರು ದಿನ ಇಪ್ಪತ್ತೈದು ವಾರ ಓಡಿದೆ ಅನ್ನೋದನ್ನ ನಾನು ಇವತ್ತು ನಿಮಗೆ ಮಾಹಿತಿ ಕೊಡ್ತೀನಿ. ಬನ್ನಿ, ಈ ಹಂಡ್ರೆಡ್ ಡೇಸ್ ಮೊದಲು ನಾವು ಫಿಫ್ಟಿ ಡೇಸ್ ಚಿತ್ರಗಳನ್ನ ಒಂದು ಸಲ ಪರಿಶೀಲನೆ ಮಾಡೋಣ. ನಿಮಗೆ ನೀನನ್ನ ಗೆಲ್ಲಲಾರೆ, ಅಣ್ಣವರ ಅಭಿನಯದ ನೀನನ್ನ ಗೆಲ್ಲಲಾರೆ, ಮತ್ತು ಅಪ್ಪು ಬಾಸ್ ಅಭಿನಯದ ಬೆಟ್ಟದ ಹೂವು, ಮತ್ತು ಅಣ್ಣವರ ಅಭಿನಯದ ಅದೇ ಕಣ್ಣು, ಮತ್ತು ಕುಮಾರ್ ಬಂಗಾರಪ್ಪ ಅಭಿನಯದ ವಿಜಯೋತ್ಸವ, ಆಮೇಲೆ ಶಿವಣ್ಣ ಅಣ್ಣವರು ಅಪ್ಪು ಬಾಸ್ ಮೂರು ಜನ ಅಭಿನಯಿಸಿದ ಶಿವಮೆಚ್ಚಿದ ಕಣ್ಣಪ್ಪ, ಆಮೇಲೆ ರಾಘಣ್ಣ ಅಭಿನಯಿಸಿದ ಚಿರಂಜೀವಿ ಸುಧಾಕರ್, ಹಾಗೆ ಶಿವಣ್ಣ ಅಭಿನಯಿಸಿದ ಇನ್ಸ್ಪೆಕ್ಟರ್ ವಿಕ್ರಮ್, ಅನುರಾಗದ ಸಾರಿ ಅರಳಿದ ಹೂಗಳು, ಮಾವನಿಗೆ ತಕ್ಕ ಹಳಿಯ, ಮತ್ತು ರಾಘಣ್ಣ ಅಭಿನಯದ ನಾವಿಬ್ಬರು ನಮಗಿಬ್ಬರು, ಭರ್ಜರಿ ಗಂಡು, ಅನುರಾಗದ ಅಲೆಗಳು, ಗೆಲುವಿನ ಸೂತ್ರ, ಸೂತ್ರಧಾರ, ಸ್ವಸ್ತಿಕ್, ಟುವಿ ಟುವಿ ಟುವಿ, ಮತ್ತು ಶಿವಣ್ಣ ಅಭಿನಯದ ಹೃದಯ ಹೃದಯ, ಚಿಗುರಿದ ಕನಸು, ಮತ್ತು ವಿನಯ್ ರಾಜ್ಕುಮಾರ್ ಅಭಿನಯದ ಸಿದ್ಧಾರ್ಥ್. ಇದಿಷ್ಟು ಚಿತ್ರಗಳು ವಜ್ರೇಶ್ವರಿ ಸಂಸ್ಥೆಯಿಂದ ಬಂದಂಥ ಚಿತ್ರಗಳು. ಇದಿಷ್ಟು ಐವತ್ತು ದಿನಗಳು ದಾಟಿದ ಚಿತ್ರಗಳು. ಈಗ ನೂರು ದಿನಗಳು ದಾಟಿದ ಚಿತ್ರಗಳನ್ನ ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ. ಅಣ್ಣವರ ಅಭಿನಯದ ಶ್ರೀನಿವಾಸ ಕಲ್ಯಾಣ, ತ್ರಿಮೂರ್ತಿ, ರವಿಚಂದ್ರ, ಹಾವಿನ ಹೆಡೆ, ಭಾಗ್ಯವಂತ, ಕೆರಳಿದ ಸಿಂಹ, ಭಕ್ತ ಪ್ರಹ್ಲಾದ, ಸಮಯದ ಗೊಂಬೆ, ಎರಡು ನಕ್ಷತ್ರಗಳು, ಯಾರಿವನು, ಅಪೂರ್ವ ಸಂಗಮ, ಜ್ವಾಲಾಮುಖಿ, ಧ್ರುವತಾರೆ, ಗುರಿ, ಶ್ರುತಿ ಸೇರಿದಾಗ, ದೇವತಾ ಮನುಷ್ಯ, ಇನ್ನು ಶಿವಣ್ಣ ಅಭಿನಯದ ಸಂಯುಕ್ತ, ರಣರಂಗ, ಅದೇ ರಾಗ ಅದೇ ಹಾಡು, ಹಸೆಗೊಬ್ಬ ಮೀಸೆಗೊಬ್ಬ, ಮೋಡದ ಮರೆಯಲ್ಲಿ, ಇನ್ನು ಅಣ್ಣವರ ಅಭಿನಯದ ಪರಶುರಾಮ್. ಇದಿಷ್ಟು. ನಂತರ ಇನ್ನು ರಾಘಣ್ಣ ಅಭಿನಯದ ಅನುಕೂಲಕ್ಕೊಬ್ಬ ಗಂಡ, ಕಲ್ಯಾಣ ಮಂಟಪ ಇದು. ಇನ್ನು ಅಪ್ಪು ಬಾಸ್ ಅಭಿನಯದ ಅಭಿ, ವಂಶಿ, ಹುಡುಗರು, ಇದಿಷ್ಟು ಚಿತ್ರಗಳು ನೂರು ದಿನಗಳ ಪ್ರದರ್ಶನ ಕಂಡ ಚಿತ್ರಗಳು. ಇದೆಲ್ಲ ವಜ್ರೇಶ್ವರಿ ಸಂಸ್ಥೆಯಲ್ಲಿ ಬಂದಂಥ ಚಿತ್ರಗಳು. ಇನ್ನು ಬ್ಲಾಕ್ ಬಸ್ಟರ್ ಮೂವಿ ಚಿತ್ರಗಳು ಅಂದರೆ ಇಪ್ಪತ್ತೈದು ವಾರಗಳು ಪ್ರದರ್ಶನ ಕಂಡ ವಜ್ರೇಶ್ವರಿ ಸಂಸ್ಥೆಯ ಚಿತ್ರಗಳು.